Shivamogga ನಗರದ ಬೊಮ್ಮನಕಟ್ಟೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಜನ್ಮದಿನಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಸಂಸದ ಬಿ ವೈ ರಾಘವೇಂದ್ರ ಹಾಗೂ ಶಾಸಕ ಚನ್ನಬಸಪ್ಪ ಚಾಲನೆ ಕೊಟ್ಟರು.
ಬಯಸ್
ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಸುಮಾರು ಐವತ್ತಕ್ಕೂ ಹೆಚ್ಚು ಸಾರ್ವಜನಿಕರು ಭಾಗಿಯಾಗಿದ್ದು ಕಾರ್ಯಕ್ರಮಕ್ಕೆ ಸಹಕರಿಸಿದರು. ನಂತರ ಮಾತನಾಡಿದ ಸಂಸದ ಬಿ ವೈ ರಾಘವೇಂದ್ರ ಅವರು ಗಾಂಧೀಜಿ ಮತ್ತು ನರೇಂದ್ರ ಮೋದಿಯ ಬಗ್ಗೆ ಹರ್ಷ ವ್ಯಕ್ತಪಡಿಸಿದರು.
ಬಂದಿರತಕ್ಕಂಥ
ಉಚಿತ ತಪಾಸಣಾ ಶಿಬಿರಕ್ಕೆ ಮಹಿಳೆಯರು, ವೃದ್ಧರು ಕಾರ್ಯಕ್ರಮದ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡ್ರು. ಶಂಕರ ಕಣ್ಣಿನ ಆಸ್ಪತ್ರೆ ಮತ್ತು ಜಿಲ್ಲಾ ಅಂಧತ್ವ ನಿಯಂತ್ರಣ ಘಟಕದ ಸಹಯೋಗದಲ್ಲಿ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ಮಾಡಲಾಯಿತು.
असतो मा सद्गमय, तमसो मा ज्योतिर्गमय, मृत्योर्मा। ಬಯಸ್ತೇನೆ.
ಪ್ರಿಯ ಬಂಧುಗಳೇ, ಜನ್ಮದಿನಾಚರಣೆಯಿಂದ ಹಿಡಿದು ನಾಳೆ ಅಕ್ಟೋಬರ್ ಎರಡರವರೆಗೂ ಕೂಡ ಸೇವಾ ಪಾಕ್ಷಿಕ ಒಂದೊಂದು ಮೋರ್ಚಾನು ಕೂಡ ಒಂದೊಂದು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ ಅಂತ ನಮ್ಮ ಗೌರವಾನ್ವಿತ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು. ಒಂದು ಮೋರ್ಚಾ ರಕ್ತದಾನ ಶಿಬಿರ, ಒಂದು ನಗರದ ಪಾರ್ಕ್ಗಳನ್ನ ಅಭಿವೃದ್ಧಿ ಪಡಿಸುವ ಸ್ವಚ್ಛತೆ ಮಾಡುವಂಥದ್ದು, ಇನ್ನೊಂದು ಆರೋಗ್ಯ ತಪಾಸಣಾ ಶಿಬಿರ, ಈ ರೀತಿ ಇಡೀ ರಾಜ್ಯಕ್ಕೆ ಒಂದು ಮೇಲ್ಪಂಕ್ತಿ ಹಾಕುವಂತ ಎಲ್ಲರೂ ಸಮನಾಗಿ ಹಂಚಿಕೊಂಡು ಒಟ್ಟಾಗಿ ಭಾರತೀಯ ಜನತಾ ಪಕ್ಷದ ಸಂಘಟನೆಯ ತೇರನ್ನ ಎಳೆಯುವಂತ ಕೆಲಸವನ್ನ ಮಾಡ್ತಿರೋದು ನಮ್ಮ shivamogga ನಗರದ ಬಿಜೆಪಿ ಅಂತ ನನ್ನ ಅಭಿಮಾನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕ ನಾನು ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಇವತ್ತು ಪತ್ರಿಕೆಯನ್ನ ತೆಗೆದ್ರೆ ಕಳೆದ ಎರಡು ತಿಂಗಳಿಂದ ಯಾರ್ಯಾರ ಮೇಲೆ ಭ್ರಷ್ಟಾಚಾರದ ಚುಕ್ಕೆಗಳು ಎಷ್ಟೆಷ್ಟಿದೆ ಅಂತೇಳಿ ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆದ್ರೆ ಈ ಸಂದರ್ಭದಲ್ಲಿ ಚಾಲನೆಯನ್ನ ಕೊಟ್ಟಿದ್ದು ನಮ್ಮ ನಾಯಕ ಅಂತ ನರೇಂದ್ರ ಮೋದಿಜಿಯವರು. ಇವತ್ತಿಗೆ ಹತ್ತು ವರ್ಷ ತುಂಬಿತು. ಈ ಬಾರಿ ಕರೆ ಕೊಟ್ಟಿದ್ದಾರೆ, ದೇಶನೂ ಕೂಡ ಸ್ವಚ್ಛವನ್ನಗೊಳಿಸಬೇಕು, ಮತ್ತೆ ನಮ್ಮ ನಮ್ಮಲ್ಲಿ ನಮ್ಮಲ್ಲಿರುವಂತ ವೈಯಕ್ತಿಕ ಸ್ವಚ್ಛತೆಯನ್ನು ಕೂಡ ಇಟ್ಕೊಳ್ಬೇಕು ಅಂತ ಹೇಳಿ ಭಾಜಪ ಕಾರ್ಯಕರ್ತರಿಗೆ, ಈ ದೇಶದ ನಾಗರಿಕರಿಗೆ ಈಗಾಗಲೇ ಕರೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆ ದಿಕ್ಕಲ್ಲಿ ಪೂರಕವಾಗಿರುವಂತಹ ಈ ಎಲ್ಲ ಕಾರ್ಯಕ್ರಮಗಳು ಹೇಳ್ತಾ ನಮ್ಮ ರೆಡ್ಡಿ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಏಕ್ ಪೇಡ್ ಮಾ ಕೆ ನಾಮ್, ನಮ್ಮ ತಾಯಿ ಹೆಸರಲ್ಲಿ ಒಂದು ಗಿಡವನ್ನ ನೆಡುವುದರ ಮುಖಾಂತರ ಪ್ರಕೃತಿಯನ್ನ ಉಳಿಸಬೇಕು. ಮೊನ್ನೆ ವಯನಾಡಲ್ಲಿ ನಡೆದಂತ ಘಟನೆ ಯಾವ ರೀತಿ ನೋಡ್ ನೋಡ್ತಿದ್ದಂಗೆ ಕೊಚ್ಕೊಂಡು ಹೋಯ್ತು, ಇವತ್ತು ಕೂಡ ದೇಹ ಸಿಗ್ಲಿಲ್ಲ, ನಿಮ್ಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಮೊನ್ನೆ ನಮ್ಮ ಸಿದ್ದಾಪುರ ಆ ಕಡೆ ಆ ಗುಡ್ಡ ಕುಸ್ತು, ಮೊನ್ನೆ ಲಾರಿ ಸಮೇತ ಆ ಒಂದು ಅಂಕೋಲ ಹತ್ರ ಮೊನ್ನೆ ಡ್ರೈವರ್ ಮೊನ್ನೆ ಸಿಕ್ಕಿದ್ದಾರೆ. ಅಂದ್ರೆ ಈ ರೀತಿ ಪ್ರಕೃತಿ ಮೇಲೆ ದಬ್ಬಾಳಿ ಆಗ್ತಾ ಆಗ್ತಿರೋದು ಈ ಸಂದರ್ಭ ಪ್ರಕೃತಿಯನ್ನ ಉಳಿಸ್ಕೊಳ್ಬೇಕು.